ನಾನು ಬಾಬಾ ಫಕ್ರುದ್ದೀನ್ ಜುಮ್ಮಾ ಮಸೀದ್ ಪೊಳಲಿ ಇದರ ಅಧ್ಯಕ್ಷರಾಗಿದ್ದೇನೆ. ನಮ್ಮ ಈ ಒಂದು ಪುರಾತನ ಮಸೀದಿಯು ಪ್ರಖ್ಯಾತ ಮಸೀದಿಯಾಗಿದೆ ದಕ್ಷಿಣ ಕನ್ನಡದ ಪೊಳಲಿ ಸುತ್ತು ವಠಾರದಲ್ಲಿ. ನಾವು ಪ್ರತಿ ವರ್ಷ ಹಜರತ್ ಅಸಯ್ಯದ್ ಬಾಬಾ ಫಕ್ರುದ್ದೀನ್ ಕಸ್ಸಲ್ಲಾಹು ಸದಾಳಜಿ ಇವರ ಹೆಸರಿನಲ್ಲಿ ಇವರ ಸ್ಮರಣಾರ್ಥ ಆಂಡು ನೇರ್ಚೆ ಕಾರ್ಯಕ್ರಮವನ್ನು ಕೆಲವು ವರ್ಷಗಳಿಂದ ಆಚರಿಸ್ತಾ ಬಂದಿದ್ದೇವೆ. ಈ ವರ್ಷ ಕೂಡ ಜನವರಿ ಎರಡು ಸಾವಿರದ ಇಪ್ಪತ್ತೈದು ತಾರೀಕು ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರರಂದು ಈ ಒಂದು ಕಾರ್ಯಕ್ರಮ ನಡೆಯಲಿದೆ. ತುಂಬ ಇತಿಹಾಸ ಪ್ರಸಿದ್ಧವಾದ ಈ ಮಸೀದಿಯಲ್ಲಿ ಹಲವು ಕಾರ್ಮಿಕ ಕಾರ್ಮಿಕಗಳು ನಡೆ ನಡೆಯುತ್ತಿದ್ದು, ಈಗಲೂ ಕೂಡ ಮಸೀದಿಗೆ ಹರಕೆ ನೇರ್ಚೆಯನ್ನು ಒಪ್ಪಿಸುತ್ತಾ ಇದರಲ್ಲಿ ಪರಿಹಾರಗೊಂಡವರು ತುಂಬ ಮಂದಿದ್ದಾರೆ. ಈ ಒಂದು ಮಸೀದಿಯ ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ದಕ್ಷಿಣ ಕನ್ನಡದ ಎಲ್ಲ ಪ್ರದೇಶಗಳಿಗೂ ನಾವು ಇದನ್ನು ಪ್ರಚಾರ ಮಾಡುತ್ತಾ ಇದ್ದೇವೆ.
ಹದಿಮೂರನೇ ಶತಮಾನದ ಇತಿಹಾಸ ಪ್ರಸಿದ್ಧ ಪುರಾತನ ಮಸೀದಿ ಹಜರತ್ ಸೈಯದ್ ಹಜರತ್ ಬಾಬಾ ಫಕ್ರುದ್ದೀನ್ ಖದ್ದಸಲಾಹು ತಾಲಾ ಸರಾವುಲ್ ಅಜೀಜ್ ಜುಮ್ಮಾ ಮಸೀದಿ ಪೊಳಲಿ. ಈ ಮಸೀದಿಯ ಸಂಸ್ಥಾಪಕರಾದ ಹಜರತ್ ಹಜರತ್ ಸೈಯದ್ ಬಾಬಾ ಫಕ್ರುದ್ದೀನ್ ಖದ್ದಸಲಾಹು ತಾಲಾ ಸರಾವುಲ್ ಅಜೀಜ್ ಇವರ ಪುಣ್ಯಸ್ಮರಣೆಗಾಗಿ ವರ್ಷಂಪ್ರತಿ ನಡೆಸಿಕೊಂಡು ಬರುವಂತಹ ಓಕೆ ಇವರ ಪುಣ್ಯಸ್ಮರಣೆಗಾಗಿ ವರ್ಷಂಪ್ರತಿ ನಡೆಸಿಕೊಂಡು ಬರುವಂತಹ ಆಂಡನೇಚ ಕಾರ್ಯಕ್ರಮವು ಈ ವರ್ಷದ ಕಾರ್ಯಕ್ರಮವು ಜನವರಿ ಎರಡು ಸಾವಿರದ ಇಪ್ಪತ್ತೈದು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ಈ ದಿನಗಳಲ್ಲಿ ನಡೆಯಲಿದೆ. ಹಜರತರು ಸುಮಾರು ನೂರ ಇಪ್ಪತ್ತಾರು ವರ್ಷಗಳ ಕಾಲ ಜೀವಿಸಿ ಆಂಧ್ರ ಪ್ರದೇಶದ ಪೆನುಗೊಂಡ ಎಂಬ ಪ್ರದೇಶದಲ್ಲಿ ಸಾವಿರದ ಇನ್ನೂರ ತೊಂಬತ್ತೈದು ಮೇ ಐದು ರಂದು ಅಂತ್ಯವಿಶ್ರಮಗೊಳ್ಳುತ್ತಾರೆ. ಅವರ ನೆನಪಿಗಾಗಿ ವರ್ಷಂಪ್ರತಿ ನಡೆಸಿಕೊಂಡು ಬರುವಂತಹ ಆಂಡ್ರನೇರ್ಚ ಕಾರ್ಯಕ್ರಮವು ಎರಡು ಸಾವಿರದ ಇಪ್ಪತ್ತೈದು ಜನವರಿ ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ಈ ಮೂರು ದಿವಸಗಳಲ್ಲಿ ನಡೆಯಲಿದೆ. ಕಾರ್ಯಕ್ರಮದ ಪೂರ್ಣ ವಿವರ: ಇಪ್ಪತ್ನಾಲ್ಕು ಶುಕ್ರವಾರ ಬೆಳಿಗ್ಗೆ ಒಂಬತ್ತು ಮೂವತ್ತಕ್ಕೆ ಧ್ವಜಾರೋಹಣ ಕಾರ್ಯಕ್ರಮ ನಡೆಯಲಿದೆ. ಧ್ವಜಾರ ಧ್ವಜಾರೋಹಣ ಕಾರ್ಯಕ್ರಮದ ಮೂಲಕ ಪ್ರಾರಂಭವಾಗಲಿರುವ ಕಾರ್ಯಕ್ರಮವು ಅದರ ನೇತೃತ್ವವನ್ನು ವಹಿಸಲಿರುವವರು ಬಹುಮಾನ್ಯ ಉಸ್ತಾದ್ ಇರ್ಷಾದ್ ದಾರಿಮಿ ಅಲ್ ಜಝರಿ ಮಿತ್ತಬೈಲ್. ಬೆಳಿಗ್ಗೆ ಹತ್ತಕ್ಕೆ ಬಾಬಾ ಫಕ್ರುದ್ದೀನ್ ಅಯಾತುಲ್ ಇಸ್ಲಾಂ ಯಂಗ್ಮೆನ್ಸ್ ಪೊಳಲಿ ಇದರ ಪ್ರಾಯೋಜಿತ ಬ್ಲಡ್ ಹೆಲ್ಪ್ಲೈನ್ ಕರ್ನಾಟಕ ರಿಜಿಸ್ಟರ್ಡ್ ಸಂಸ್ಥೆಯ ಆಶ್ರಯದಲ್ಲಿ ಯೆನೆಪೋಯ ವೈದ್ಯಕೀಯ ಆಸ್ಪತ್ರೆ ದೇರಳಕಟ್ಟೆ ಸಹಭಾಗಿತ್ವದಲ್ಲಿ ರಕ್ತ ಸಾರ್ವಜನಿಕ ರಕ್ತದಾನ ಶಿಬಿರ ನಡೆಯಲಿದೆ. ಸಭಾ ಕಾರ್ಯಕ್ರಮವು ಸಾಯಂಕಾಲ ಏಳು ಎಂಟು ಗಂಟೆಗೆ ಸಭಾ ಕಾರ್ಯಕ್ರಮ ಪ್ರಾರಂಭವಾಗಲಿದೆ. ಬಹುಮಾನ್ಯ ಕೆ ಎಂ ಮೊಹಮ್ಮದ್ ರಫೀಕ್ ಇಮ್ದಾದಿ ಖತೀಬರು ಬಿ ಎಫ್ ಜೆ ಎಂ ಪೊಳಲಿ ಇವರಿಂದ ಸಭಾ ಉದ್ಘಾಟನೆ ಮತ್ತು ದುವಾ ಕಾರ್ಯಕ್ರಮದೊಂದಿಗೆ ಕಾರ್ಯಕ್ರಮ ಪ್ರಾರಂಭವಾಗಲಿದೆ. ಜನಾಬ್ ಅಲ್ತಾಫ್ ಪೊಳಲಿ ಕಾರ್ಯದರ್ಶಿ ಬಿ ಎಫ್ ಜೆ ಎಂ ಪೊಳಲಿ ಇವರಿಂದ ಸ್ವಾಗತ ಕಾರ್ಯಕ್ರಮ ನಡೆಯಲಿದ್ದು, ಅಂದಿನ ಪ್ರಾಸ್ತಾವಿಕ ಭಾಷಣ ಮಾಡಲಿರುವವರು ಬಹುಮಾನ್ಯ ಬದ್ರುದ್ದೀನ್ ಅಜರ್ ಅಲ್ ಕಾಮಿಲಿ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಲಿರುವವರು ಜನಾಬ್ ಮೊಹಮ್ಮದ್ ಪೊಳಲಿ ಅಧ್ಯಕ್ಷರು ಬಾಬಾ ಫಕ್ರುದ್ದೀನ್ ಜುಮಾ ಮಸ್ಜಿದ್ ಪೊಳಲಿ. ಕಾರ್ಯಕ್ರಮದ ಸೆಂಟರ್ ಆಫ್ ಅಟ್ರಾಕ್ಷನ್ ಮುಖ್ಯ ಪ್ರಭಾಷಣ ಖ್ಯಾತ ವಾಗ್ಮಿ ಬಹುಮಾನ್ಯ ಅಬ್ದುಲ್ ಸಲಾಂ ಮುಸ್ಲಿಯಾರ್ ದೇವರ್ಸಲ. ಎರಡನೇ ದಿವಸದ ಕಾರ್ಯಕ್ರಮ ಇಪ್ಪತ್ತೈದು ಶನಿವಾರ ರಾತ್ರಿ ಎಂಟಕ್ಕೆ ಜನಾಬ್ ಯು ಪಿ ಉಮರುಲ್ ಫಾರೂಕ್ ಅಧ್ಯಕ್ಷರು ಬಾಬಾ ಫಕ್ರುದ್ದೀನ್ ಸ್ವಾಗತ ಸಮಿತಿ ಇವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ಪ್ರಾರಂಭವಾಗಲಿದ್ದು, ಜನಾಬ್ ಅನೀಶ್ ಕೆ ಕೆ ಪ್ರಧಾನ ಕಾರ್ಯದರ್ಶಿ ಬಿ ಎಫ್ ಜೆ ಎಂ ಪೊಳಲಿ ಇವರ ಸಭೆ ಇವರ ಸಭೆಯನ್ನು ಸ್ವಾಗತಿಸಲಿದ್ದಾರೆ. ಪ್ರಾಸ್ತಾವಿಕ ಭಾಷಣ ಮಾಡಲಿರುವವರು ಬಹುಮಾನ್ಯ ಸದಕತುಲ್ಲಾ ಫೈಜಿ ಖತೀಬರು ಬಿಜೆಎಂ ಅಡ್ಡೂರು. ಅಂದಿನ ಕಾರ್ಯಕ್ರಮದ ಕೇಂದ್ರ ಬಿಂದು ಬಹುಮಾನ್ಯ ಅನ್ವರ್ ಅಲಿ ಉದವಿ ಕೇರಳ ಇವರಿಂದ ಇಸ್ಕ್ ಮಜ್ಲಿಸ್ ನಡೆಯಲಿದೆ. ಕೊನೆಯ ದಿವಸದ ಕಾರ್ಯಕ್ರಮ ಇಪ್ಪತ್ತಾರು ಆದಿತ್ಯವಾರ ಬೆಳಿಗ್ಗೆ ಹತ್ತಕ್ಕೆ ವಲಿಯವರ ಹೆಸರಿನಲ್ಲಿ ಬಹುಮಾನ್ಯ ಉಸ್ತಾದ್ ಸೈಕುನಾ ಮೊಹಮ್ಮದ್ ಮುಸ್ಲಿಯಾರ್ ಪೂಂಜಾಲಕಟ್ಟೆ ಉಸ್ತಾದ್ ಇವರ ನೇತೃತ್ವದಲ್ಲಿ ಖತಮುಲ್ ಕುರ್ಆನ್ ಮತ್ತು ಕೂಟು ಜಿಯಾರತ್ ನಡೆಯಲಿರುವುದು. ಮಧ್ಯಾಹ್ನ ಒಂದರಿಂದ ತಬರ್ರುಕ್ ಅನ್ನದಾನ ವಿತರಣೆ ನಡೆಯಲಿರುವುದು. ಅಸರ್ ನಮಾಜಿನ ಬಳಿಕ ಬಹುಮಾನ್ಯ ಸೈಯದ್ ಇಬ್ರಾಹಿಂ ಬಾತಿಶಾ ತಂಗಲ್ ಅಲ್ ಬುಖಾರಿ ಅಲ್ ಮುರ್ಷಿದಿ ಆನೆಕಲ್ಲು ಇವರ ನೇತೃತ್ವದಲ್ಲಿ ಬೃಹತ್ ವಾರ್ಷಿಕ ಸ್ವಲಾತ್ ಮಜ್ಲಿಸ್ ನೆರವಲ್ ನೆರವೇರಲಿರುವುದು. ರಾತ್ರಿ ಏಳಕ್ಕೆ ಸಭಾ ಕಾರ್ಯಕ್ರಮ ಪ್ರಾರಂಭವಾಗಲಿರುವುದು. ಸಮಾರೋಪ ಸಮಾರಂಭ ಉದ್ಘಾಟನೆ ಮಾಡಲಿರುವವರು ಬಹುಮಾನ್ಯ ಕೆ ಎಂ ಮೊಹಮ್ಮದ್ ರಫೀಕ್ ಇಮ್ದಾದಿ ಖತೀಬರು ಬಿ ಎಫ್ ಬಾಬಾ ಫಕ್ರುದ್ದೀನ್ ಜುಮಾ ಮಸ್ಜಿದ್ ಪೊಳಲಿ. ಅಧ್ಯಕ್ಷತೆ ವಹಿಸಲಿರುವವರು ಜನಾಬ್ ಮೊಹಮ್ಮದ್ ಪೊಳಲಿ ಅಧ್ಯಕ್ಷರು ಬಾಬಾ ಫಕ್ರುದ್ದೀನ್ ಜುಮಾ ಮಸ್ಜಿದ್ ಪೊಳಲಿ. ಸ್ವಾಗತ ಭಾಷಣ ಮಾಡಲಿರುವವರು ಜನಾಬ್ ಅನ್ಸಾರ್ ಪೊಳಲಿ ಪ್ರಧಾನ ಕಾರ್ಯದರ್ಶಿ ಬಾಬಾ ಫಕ್ರುದ್ದೀನ್ ಸ್ವಾಗತ ಸಮಿತಿ ಪೊಳಲಿ. ಈ ಕೊನೆಯ ದಿವಸದ ಕಾರ್ಯಕ್ರಮದ ಕೇಂದ್ರ ಬಿಂದು ಮುಖ್ಯ ಪ್ರಭಾಷಣ ಅಂತಾರಾಷ್ಟ್ರೀಯ ವಾಗ್ಮಿ ಉಸ್ತಾದ್ ಅಲ್ ಹಾಫಿಲ್ ಸಿರಾಜುದ್ದೀನ್ ಕಾಸಿಮಿ ಪತ್ತನಾಪುರಂ ಕೇರಳ. ಇದು ಮೂರು ದಿವಸದ ಕಾರ್ಯ.
ಸರಿಸುಮಾರು ಎಂಟುನೂರು ವರ್ಷದ ಪುರಾತನ ಮಸೀದಿಯಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಪೊಳಲಿ ಎಂಬಲ್ಲಿ ಹಜರತ್ ಸೈಯದ್ ಬಾಬಾ ಫಕ್ರುದ್ದೀನ್ ಖದ್ದುಸುಲ್ಲಾಹು ತಾಲಾ ಸಿರ್ರುಲ್ ಅಜೀಜ್ ಜುಮ್ಮಾ ಮಸ್ಜಿದ್ ಪೊಳಲಿ.
ಈ ಮಸೀದಿಯ ಸಂಸ್ಥಾಪಕರೂ ಆದ ಹಜರತ್ ಅಸಯ್ಯದ್ ಬಾಬಾ ಫಕ್ರುದ್ದೀನ್ ಕದ್ದುಸಲಾವ್ ತಾಲಾ ಸಿರವುಲ್ ಅಜೀಜ್ ಇವರ ಪುಣ್ಯಸ್ಮರಣೆಗಾಗಿ ವರ್ಷಂಪ್ರತಿ ಆಚರಿಸಿಕೊಂಡು ಬರುತ್ತಿರುವಂತಹ ಆಂಡ್ ನೇರ್ಚೆ ಕಾರ್ಯಕ್ರಮವು ಇದೇ ಬರುವ ಜನವರಿ ಎರಡು ಸಾವಿರದ ಇಪ್ಪತ್ತೈದು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರರಂದು ಈ ಕಾರ್ಯಕ್ರಮ ನಡೆಯಲಿದೆ. ಈ ಕಾರ್ಯಕ್ರಮದ ಪೂರ್ಣ ವಿವರಣೆಯನ್ನು ನೀಡಿದಂತಹ ಬಾಬಾ ಫಕ್ರುದ್ದೀನ್ ಸ್ವಾಗತ ಸಮಿತಿ ಇದರ ಪ್ರಧಾನ ಕಾರ್ಯದರ್ಶಿಯವರು ಈಗಾಗಲೇ ನಿಮಗೆ ಈ ಕಾರ್ಯಕ್ರಮದ ಪೂರ್ಣ ವಿವರಣೆಯನ್ನು ನೀಡಿರುತ್ತಾರೆ. ಈ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆದರದ ಸ್ವಾಗತವನ್ನು ಬಯಸುವ ಹಜರತ್ ಬಾಬಾ ಫಕ್ರುದ್ದೀನ್ ಕದ್ದುಸಲ್ಲಾಹು ತಾಲಾ ಸಿರೋಲ್ ಅಜೀಜ್ ಜಮಾ ಸಮಿತಿ ಹಾಗೂ ಸ್ವಾಗತ ಸಮಿತಿ ಪೊಳಲಿ, ಹಾಗೆ ಬಾಬಾ ಫಕ್ರುದ್ದೀನ್ ಹಯಾತುಲ್ ಇಸ್ಲಾಂ ಯಂಗ್ಮೆನ್ಸ್ ಪೊಳಲಿ ಹಾಗೂ ಗೌಸುಲ್ ಆಲಂ ಯಂಗ್ಮೆನ್ಸ್ ಅಸೋಸಿಯೇಷನ್ ಪೊಳಲಿ, ತಮಗೆಲ್ಲರಿಗೂ ಹೃತ್ಪೂರ್ವಕವಾದ ಆದರದ ಸ್ವಾಗತವನ್ನು ಈ ಕಾರ್ಯಕ್ರಮಕ್ಕೆ ಬಯಸ್ತಾ ಇದ್ದೇನೆ.
ಉಪಸ್ಥಿತರಿರುವವರು ಬಿ ಎಫ್ ಜೆ ಎಂ ಪೊಳಲಿ, ಜನಾಬ್ ಯು ಪಿ ಉಮರಲ್ ಫಾರೂಕ್ ಪೊಳಲಿ, ಅಧ್ಯಕ್ಷರು ಬಾಬಾ ಫಕ್ರುದ್ದೀನ್ ಸ್ವಾಗತ ಸಮಿತಿ ಪೊಳಲಿ, ಜನಾಬ್ ಅನ್ಸಾರ್ ಪೊಳಲಿ, ಪ್ರಧಾನ ಕಾರ್ಯದರ್ಶಿ ಬಾಬಾ ಫಕ್ರುದ್ದೀನ್ ಸ್ವಾಗತ ಸಮಿತಿ ಪೊಳಲಿ, ಜನಾಬ್ ಅನೀಶ್ ಕೆ ಕೆ ಪೊಳಲಿ, ಪ್ರಧಾನ ಕಾರ್ಯದರ್ಶಿ ಬಿ ಎಫ್ ಜೆ ಎಂ ಪೊಳಲಿ, ಜನಾಬ್ ಅಬ್ದುಲ್ ರಹಿಮಾನ್ ಪೊಳಲಿ, ಕೋಶಾಧಿಕಾರಿ ಬಿ ಎಫ್ ಜೆ ಎಂ ಪೊಳಲಿ, ಜನಾಬ್ ಕೆ ಮೊಹಮ್ಮದ್ ಪೊಳಲಿ, ಅಧ್ಯಕ್ಷರು ಬಾಬಾ ಫಕ್ರುದ್ದೀನ್ ಹಯಾತುಲ್ ಇಸ್ಲಾಂ ಯಂಗ್ಮೆನ್ಸ್ ಪೊಳಲಿ, ಜನಾಬ್ ರಿಯಾಜ್ ಪೊಳಲಿ, ಸಲಹೆಗಾರರು ಬಾಬಾ ಫಕ್ರುದ್ದೀನ್ ಸ್ವಾಗತ ಸಮಿತಿ ಪೊಳಲಿ.